ರಾಮಾಯಣ ಎನ್ನುವುದು ಬಹಳ ಮುಖ್ಯವಾದ ಒಂದು ಗ್ರಂಥ. ರಾಮಾಯಣದ ಒಂದು ತುಣುಕನ್ನ ನಮ್ಮ ಮಾಂಟೆಸರಿ ಮಕ್ಕಳಾದಂತಹ ಪುಟಾಣಿ ಮಕ್ಕಳು ಒಂದು ಸೀತಾ ಅಪಹರಣದ ಒಂದು ತುಣುಕನ್ನು ನಿಮ್ಮ ಮುಂದೆ ಇಡಲಿದ್ದಾರೆ. ಒಂದು ದಿನ ಪರ್ಣಕುಟೀರದಲ್ಲಿ ರಾಮ, ಸೀತಾ, ಲಕ್ಷ್ಮಣ ವಿರಮಿಸುತ್ತಿರುವಾಗ ರಾವಣನ ಆಜ್ಞೆಗೆ ಮಾರೀಚನೆಂಬ ರಾಕ್ಷಸ ಜಿಂಕೆಯ ವೇಷವನ್ನು ಧರಿಸಿ ಪರ್ಣಕುಟೀರದ ಎದುರು ಹುಲ್ಲು ಮೇಯಲು ಬಂದಿತು. ಬಂಗಾರದ ರೂಪವನ್ನು ತಾಳಿದಂತಹ ಜಿಂಕೆ ಪರ್ಣಕುಟೀರದ ಎದುರು ಹುಲ್ಲನ್ನು ಮೇಯುವಾಗ ಸೀತೆಯು ಜಿಂಕೆಯನ್ನು ನೋಡಿ, "ಅಗೋ ಜಿಂಕೆ ಎಷ್ಟು ಸುಂದರವಾಗಿದೆ, ಆ ಜಿಂಕೆಯನ್ನು ನನಗೆ ತಂದು ಕೊಡುವಿರಾ? ಹೇಗಾದರೂ ಮಾಡಿ ತಂದು ಕೊಡುವಿರಾ ರಾಮ?" ಎಂದು ಸೀತೆಯು ಕೇಳಿಕೊಂಡಳು. ಅಲೆ ಹುಚ್ಚಿ, ಎಲ್ಲಾದರೂ ನೋಡಿದೀಯಾ ಅಂತಹ ಒಂದು ಬಂಗಾರದ ಜಿಂಕೆಯನ್ನ? ಅದು ಯಾವುದೋ ರಾಕ್ಷಸ ರೂಪ ಇರಬಹುದು. ಸೀತೆ ಒಪ್ಪಲಿಲ್ಲ. ನನಗೆ ಆ ಜಿಂಕೆ ತಂದೇ ಕೊಡಬೇಕೆಂದು ರಾಮನನ್ನ ಕೇಳಿಕೊಂಡಳು. ಆಗ ರಾಮನು ಆ ಜಿಂಕೆಯನ್ನ ಬೆನ್ನಟ್ಟಿ ಹೋದನು. ಜಿಂಕೆಯು ಓಡತೊಡಗಿತು. ಆ ಜಿಂಕೆಯನ್ನ ಬೆನ್ನಟ್ಟಿ ರಾಮನು ಕಾಡಿನೊಳಗೆ ಹೋಗುವಾಗ ಸ್ವಲ್ಪ ಸಮಯದ ನಂತರ ಕಾಡಿನೊಳಗೆ ಜಿಂಕೆಯು ನುಗ್ಗಿತು. ರಾಮನು ಕಣ್ಮರೆಯಾದನು. ಸ್ವಲ್ಪ ಸಮಯದ ನಂತರ ಆ ದಟ್ಟ ಕಾಡಿನಿಂದ "ಸೀತಾ, ಲಕ್ಷ್ಮಣ, ನನ್ನನ್ನು ಕಾಪಾಡಿ" ಎಂಬ ಶಬ್ದ ಕೇಳಿತು. ಸೀತೆಯು ಆಶ್ಚರ್ಯಚಕಿತಳಾಗಿ, "ನಿನ್ನ ರಾಮನಿಗೆ ಏನೋ ಅಪಾಯ ಕಾದಿದೆ ಲಕ್ಷ್ಮಣ, ಹೋಗು, ರಾಮನನ್ನು ನೋಡಿ ಬಾ" ಎಂದು ಲಕ್ಷ್ಮಣನನ್ನು ಕೇಳಿಕೊಂಡಳು. ಲಕ್ಷ್ಮಣನು, "ಇಲ್ಲ ತಾಯಿ, ಈ ಕಾಡಿನಲ್ಲಿ ಆಗಲಿ ನಾಡಿನಲ್ಲಿ ಆಗಲಿ ರಾಮನನ್ನ ಸೋಲಿಸುವವರು ಯಾರೂ ಇಲ್ಲ, ಏನೂ ಆಗಿಲ್ಲ, ಯೋಚಿಸಬೇಡಿ ತಾಯೇ, ಯೋಚಿಸಬೇಡಿ. ಸೀತಾ ಒಪ್ಪಲಿಲ್ಲ. ಅಲ್ಲಿ ರಾಮನು ತೊಂದರೆಯಲ್ಲಿ ಇರುವನು, ನೀನು ಇಲ್ಲಿಯೇ ಇರುವೆಯಾ? ಹೋಗು, ಕರೆದುಕೊಂಡು ಬಾ ಎಂದು ಕೇಳಿದನು. ಆಗ ಲಕ್ಷ್ಮಣನು ಮನೆಯ ಸುತ್ತ ಒಂದು ರೇಖೆಯನ್ನು ಹಾಕಿದನು.
ಮನೆಯ ಸುತ್ತ ಒಂದು ರೇಖೆಯನ್ನು ಹಾಕಿ, ತಾಯಿ, ನಾನು ಬರುವವರೆಗೂ ನೀವು ಈ ರೇಖೆಯನ್ನು ದಾಟಬಾರದು ಎಂದು ಸೂಚಿಸಿ ಲಕ್ಷ್ಮಣನು ರಾಮನನ್ನು ಹುಡುಕಿಕೊಂಡು ಕಾಡಿಗೆ ಹೋದನು. ಸ್ವಲ್ಪ ಸಮಯದಲ್ಲಿಯೇ ಬ್ರಾಹ್ಮಣನ ವೇಷಧಾರಿಯಾದ ರಾವಣನು ಬಂದನು. ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ ಎಂದು ಸೀತೆಯು ಭಿಕ್ಷೆ ನೀಡಲು ಹೊರಟಳು. ಸೀತೆಗೆ ಲಕ್ಷ್ಮಣನ ರೇಖೆ ನೆನಪಾಯಿತು. ಸುಮ್ಮನೆ ನಿಂತಳು. ಏನು, ಭಿಕ್ಷೆ ನೀಡಲು ಯೋಚಿಸುತ್ತಿರುವೆಯಾ? ನಾನು ಭಿಕ್ಷೆ ತೆಗೆದುಕೊಳ್ಳದೆ ಹೋಗುವೆ, ನೀನು ತೊಂದರೆಗೀಡಾಗುವೆ ಎಂದು ರಾವಣನು ಸೀತೆಗೆ ಹೇಳಿದನು. ಆಗ ಸೀತೆಯು ವಿಧಿ ಇಲ್ಲದೆ ಆ ರೇಖೆಯನ್ನು ದಾಟಿ ಹೊರಬಂದಳು. ಹೊರಬಂದ ತಕ್ಷಣ ರಾವಣನು ತನ್ನ ಬ್ರಾಹ್ಮಣ ವೇಷದಿಂದ ನಿಜ ರೂಪಕ್ಕೆ ಬಂದು ಸೀತೆಯನ್ನು ಎತ್ತೊಯ್ದನು. ಹೋಗುತ್ತಲೇ ಆಕಾಶ ಮಾರ್ಗವಾಗಿ ಹೋಗುವಾಗ ದಾರಿಯಲ್ಲಿ ಕೀಚಕನ ಗರುಡ ಆಯ್ತದ ಹೆಸರು? ಜಟಾಯು ಎಂಬ ಪಕ್ಷಿಯು ನೋಡಿತು. ಜಟಾಯು ಪಕ್ಷಿಯು ಸೀತೆಯನ್ನು ರಕ್ಷಿಸಲು ಎಣಸಾಡಿತು. ಆದರೆ ರಾವಣನು ಆ ಜಟಾಯು ಪಕ್ಷುವಿನ ರೆಕ್ಕೆಯನ್ನು ಮುರಿದೆಸೆದು ಜಟಾಯು ಕೆಳಗುರುಳಿತು. ರಾವಣನು ಆಕಾಶ ಮಾರ್ಗವಾಗಿ ಲಂಕೆಯನ್ನು ತಲುಪಿದನು. ಆಗ ರಾಮ ಲಕ್ಷ್ಮಣರು ಪರ್ಣಕುಟೀರದ ಹತ್ತಿರ ಓಡಿ ಬಂದರು. ಅಲ್ಲಿ ಸೀತಾ ಇಲ್ಲದನ್ನು ನೋಡಿ, ಓಹೋ, ಇದು ಆ ರಾವಣನ ಕಥೆಯಾಗಿರಬಹುದು, ನೋಡುವ ಎಂದು ಹುಡುಕುತ್ತಾ ಹೋದರು. ದಾರಿಯಲ್ಲಿ ಜಟಾಯುವಿನ ರೆಕ್ಕೆ ಬಿದ್ದಿದೆ. ಅದನ್ನು ನೋಡಿ, ಈ ಜಟಾಯುವೇ ನನ್ನ ಸೀತೆಯನ್ನು ಕೊಂದಿರಬೇಕೆಂದು ರಾಮನು ಶಂಕಿಸಿದನು. ಆದರೆ ಜಟಾಯು ಹೇಳಿತು, ಇಲ್ಲ ರಾಮ, ರಾವಣನು ಸೀತೆಯನ್ನು ಎತ್ತೊಯ್ದನು, ಅವಳನ್ನು ರಕ್ಷಿಸಲು ನಾನು ಪ್ರಯತ್ನಿಸಿದೆ, ಅವನು ನನ್ನ ರೆಕ್ಕೆಯನ್ನು ಮುರಿದು ನನ್ನನ್ನು ಕೆಳಗುರುಳಿಸಿದನು ಎಂದು ಪಾಪ ಜಟಾಯು ಅಲ್ಲಿಯೇ ಪ್ರಾಣ ಬಿಟ್ಟಿತು. ರಾಮ ಲಕ್ಷ್ಮಣರು ರಾವಣನ ಬಂಟನಾದ ಆಂಜನೇಯನ ಸಹಾಯದಿಂದ ಲಂಕೆಗೆ ಹೋಗಿ ಅವರು ರಾವಣನನ್ನು ಕೊಂದು ಸೀತೆಯನ್ನ ಕರೆತಂದರು. ನಂತರ ಅಯೋಧ್ಯೆಯಲ್ಲಿ ರಾಮ, ಸೀತಾ, ಲಕ್ಷ್ಮಣರು ರಾಜ್ಯಭಾರವನ್ನು ನೀಡಿದರು. ರಾಮ ರಾಮ
ರಾಮ ರಾಮ ರಾಮ ರಾಮ.
ರಾಮ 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 ಜಯ ರಾಮ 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 ದಶರಥ ನಂದನ ರಾಮ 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 ದಶಮುಖ ಮರ್ದನ ರಾಮ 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 ದಶಮುಖ ನಂದನ ರಾಮ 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 ದಶಮುಖ ಮರ್ದನ ರಾಮ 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 ಜಯ ರಾಮ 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 ರಾಮ.
ನಮ್ಮ ಪೊಡಿ ವೇಷ.